ವಿಶ್ವದ ಶ್ರೀಮಂತ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ಎಲನ್ ಮಸ್ಕ್ ಅಂತ ಹೇಳ್ತೀವಿ. ಆದರೆ ವಿಶ್ವದ ಶ್ರೀಮಂತ ರಾಜಕಾರಣಿ ಯಾರು ಅಂತ ನಿಮಗೆ ಗೊತ್ತಾ? ನಿಜಕ್ಕೂ ಇವರ ಆಸ್ತಿ ಬಗ್ಗೆ ಕೇಳಿದ್ರೆ ನಿಮ್ಮ ತಲೆ ತಿರುಗುತ್ತೆ. ಅವರ ಬಳಿ ಇರೋ ಆಸ್ತಿಯಲ್ಲಿ 0.1% ನನ್ನ ಬಳಿ ಇರಬಾರ್ದಿತ್ತ ಅನ್ಸುತ್ತೆ. ಹಾಗಿದ್ರೆ ವಿಶ್ವದ ಶ್ರೀಮಂತ ರಾಜಕಾರಣಿ ಯಾರು, ಅವರು ಯಾವ ದೇಶದವರು, ಎಷ್ಟು ಆಸ್ತಿ ಇದೆ, ಎಷ್ಟು ಕಾರಿದೆ, ಎಷ್ಟು ವಿಮಾನವಿದೆ ಅನ್ನೋ ಮಾಹಿತಿಯನ್ನು ನೀಡ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು suddiyaanada ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಟೆಸ್ಲಾ ಕಂಪನಿ ಎಕ್ಸ್ ಪ್ಲಾಟ್ಫಾರ್ಮ್ನ ಮಾಲೀಕ ಎಲನ್ ಮಸ್ಕ್ ವಿಶ್ವದ ಶ್ರೀಮಂತ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿ ಇದ್ದಾರೆ. ಇದೀಗ ರಾಜಕೀಯ ನಾಯಕರೊಬ್ಬರು ಎಲನ್ ಮಸ್ಕ್ ಆಸ್ತಿಗೆ ಪೈಪೋಟಿ ನೀಡ್ತಾ ಇದ್ದಾರೆ. ಈ ರಾಜಕೀಯ ನಾಯಕ ವಿಶ್ವದ ಶ್ರೀಮಂತ ರಾಜಕಾರಣಿ ಎಂದು ಕರೆಸಿಕೊಂಡಿದ್ದಾರೆ. ಅವರು ಯಾರಂದ್ರೆ ರಷ್ಯಾ ಅಧ್ಯಕ್ಷರಾಗಿರುವ ಪುಟಿನ್. ಇವರು ಶ್ರೀಮಂತ ರಾಜಕೀಯ ಮುಖಂಡ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಅಷ್ಟು ಮಾತ್ರವಲ್ಲ, ಪುಟಿನ್ ವಿಶ್ವದ ಶಕ್ತಿಶಾಲಿ ನಾಯಕರಲ್ಲಿ ಒಬ್ಬರಾಗಿ ಗುರುತಿಸಿಕೊಳ್ತಾರೆ. ರಷ್ಯಾದ ಅಧ್ಯಕ್ಷರಾಗಿರುವ ಪುಟಿನ್ ವಾರ್ಷಿಕ $140,000 ಅಂದರೆ ಸುಮಾರು 1 ಕೋಟಿ 17 ಲಕ್ಷ ಸಂಬಳವನ್ನು ಪಡಿತಾರೆ. ಇವರ ಬಳಿ 700 ಕಾರ್, 58 ವಿಮಾನ, 20 ಅರಮನೆ, $200 ಬಿಲಿಯನ್ ಆಸ್ತಿ ಇದೆ ಎಂದು ವರದಿಯಾಗಿದೆ. ವಾರ್ಷಿಕವಾಗಿ 1 ಕೋಟಿ ಸಂಬಳವನ್ನು ಇವರು ಪಡಿತಾರೆ. ಬೇರೆ ಬೇರೆ ಮೂಲಗಳಿಂದ ಇವರಿಗೆ ಆದಾಯ ನಿರಂತರವಾಗಿ ಹರಿದು ಬರ್ತಾ ಇದೆ. 2007ರಲ್ಲಿ US senate ಜುಡಿಷಿಯಲ್ಗೆ ಸಲ್ಲಿಸಿರುವ ವರದಿ ಪ್ರಕಾರ ಪುಟಿನ್ $200 ಬಿಲಿಯನ್ ಮೌಲ್ಯದ ಆಸ್ತಿಯನ್ನ ಘೋಷಿಸಿಕೊಂಡಿದ್ದಾರೆ. ಅದು ಆಗಲೇ ಅಷ್ಟಿತ್ತಂದ್ರೆ ಈಗ ಕೇಳಬೇಕಾ? ವಿಶ್ವದ ಶ್ರೀಮಂತರ ಪಟ್ಟಿಯನ್ನ ಬಿಡುಗಡೆ ಮಾಡುವ ಫೋರ್ಬ್ಸ್ಗೂ ಪುಟಿನ್ ಆಸ್ತಿಯ ಪರಿಶೀಲನೆ ಮಾಡಲು ಸಾಧ್ಯವಾಗಲಿಲ್ಲ. ಹಾಗಾಗಿ ಪುಟಿನ್ ಅವರ ಹೆಸರನ್ನ ಪಟ್ಟಿಯಿಂದ ಕೈಬಿಡಲಾಗಿತ್ತು. ಒರಾಕಲ್ ಸಂಸ್ಥಾಪಕ ಲ್ಯಾರಿ ಎಲಿಸನ್ ಮತ್ತು ಫ್ರಾನ್ಸ್ನ ಶ್ರೀಮಂತ ವ್ಯಕ್ತಿಯಾಗಿರುವ ಬರ್ನಾರ್ಡ್ ಅರ್ನಾಲ್ಡ್ ಅವರಿಗಿಂತಲೂ ಪುಟಿನ್ ಶ್ರೀಮಂತ ಅಂತ ಹೇಳಲಾಗುತ್ತೆ. ಪುಟಿನ್ 20ಕ್ಕೂ ಹೆಚ್ಚು ಐಷಾರಾಮಿ ಅರಮನೆ, 58 ವಿಮಾನ ಮತ್ತು 700ಕ್ಕೂ ಹೆಚ್ಚು ಐಷಾರಾಮಿ ಕಾರುಗಳನ್ನು ಹೊಂದಿದ್ದಾರೆ. ಅಷ್ಟೇ ಅಲ್ಲ, ಪುಟಿನ್ ಬಳಿ 900 ಕೋಟಿ ಮೌಲ್ಯದ ಯಾಚ್ ಹೌಸ್ ಕೂಡ ಇದೆ. ಅಷ್ಟೇ ಅಲ್ಲ, $60,000 $5 ಲಕ್ಷ ಮೌಲ್ಯದವರೆಗೂ ಅವರ ಹತ್ರ ಐಷಾರಾಮಿ ವಾಚ್ಗಳು ಸಾಕಷ್ಟಿವೆ. $1 ಬಿಲಿಯನ್ ಮೌಲ್ಯದ ಕಪ್ಪು ಸಮುದ್ರದ ಕರಾವಳಿಯಲ್ಲಿ 1,00,090 ಚದರ ಅಡಿ ಅರಮನೆಯನ್ನು ಇವರು ಹೊಂದಿದ್ದಾರೆ. ಮನೆಯಲ್ಲಿ ಈಜುಕೊಳ, ಜಿಮ್, ಥಿಯೇಟರ್, ಕ್ಯಾಸಿನೋ ಸೇರಿದಂತೆ ಎಲ್ಲ ಐಷಾರಾಮಿಗಳು ಇವೆ. ಇವರ ಬಳಿ 22 ಬೋಗಿಗಳ ಬುಲೆಟ್ ಪ್ರೂಫ್ ರೈಲು ಕೂಡ ಇದೆ. ಇದನ್ನ ಪೋಸ್ಟ್ ಟ್ರೈನ್ ಅಂತ ಕರೀತಾರೆ. ಅರಮನೆಯಲ್ಲಿ ಬಂಕರ್ಗಳನ್ನು ಸಹ ನಿರ್ಮಿಸಲಾಗಿದೆ ಎಂದು ವರದಿಗಳು ಹೇಳಿವೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.